ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಮಾಗೊಂದಿ ಗ್ರಾಮದಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನದ ಜೊತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು.
ಮತ್ತು ಸ್ವಾವಲಂಬಿ ಎಲ್ಲ ಆ ತರ ಒಂದು ಯೋಜನೆಗಳಿದೆ. ಅದನ್ನ ಇವಾಗ ಗಂಡ್ಮಕ್ಳು ಅದೇ ರೀತಿ ನಿಮ್ಮ
ಗೌರ್ಮೆಂಟ್ ಪ್ರೋಗ್ರಾಮು ಬ್ಯಾಂಕ್ ಅವ್ರು ಮಾಡ್ತಾ ಇರೋದು. ನೀವು
ಐದು ಸಾವಿರ
ದೂರದರ್ಶನದೊಂದಿಗೆ ಫಲಾನುಭವಿ ದೀಪ ಸ್ವಸಹಾಯ ಸಂಘದ ಮೂಲಕ ಬ್ಯಾಂಕಿನಿಂದ ಸಾಲ ಪಡೆದಿದ್ದು ಸ್ವಾವಲಂಬಿ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದರು.
ತಿಂಗಳು ನಮ್ಗೆ ಬಂದ್ಬಿಟ್ಟು ಆ ಸಾಲ ಕಡಿಮೆ, ನಾವು ಎಷ್ಟು ಅಮೌಂಟ್ ಕಟ್ತೀರೋ ಅದ್ರಿಗೆ ಬಡ್ಡಿ ಬೀಳ್ತದೆ ನಮ್ಗೆ. ಆ ಬಡ್ಡಿನೂ ಕಡಿಮೆ ಆಗ್ತಾ ಬರ್ತಾ ಇರ್ತದೆ. ಈ ಸಂಘದ ಸಾಲ ಇಂದ ನಾವು ಕಟ್ತಾ ಬರ್ತಾ ಇದ್ರೆ ಮುಂದಿನಕ್ಕೂ ನಮ್ಗೆ ಇದರಲ್ಲಿ ಸಬ್ಸಿಡಿ ಲೋನ್ಗಳು ಸಿಗ್ತಾ ಇರ್ತದೆ. ಮತ್ತೆ ನಮ್ಮ ಸಂಘದಲ್ಲಿ ಎಲ್ಲಾರುನು ಇದರಿಂದ ಪ್ರಯೋಜನ ಹೊಂದಿದ್ದಾರೆ. ಇದ್ರ ಮೇಲೆ ನಾವು ಚೆನ್ನಾಗಿ ಪ್ರಯೋಜನ ಹೊಂತೀರಂತ ನಾವು ಈ ಶ್ರೀಶಕ್ತಿ ಸಂಘಗಳನ್ನ ಇನ್ನೂ ಮುಂದುವರಿಕೆ ಮಾಡ್ಕೊಂತ ಇದೀರಿ.
ನಾವು ಒಂದು ಯಾವ ಬೆಳೆ ಬೆಳಿಬೇಕು ಅಂತ ಒಂದು
ಕೃಷಿ ವಿಜ್ಞಾನ ಕೇಂದ್ರದ ಸ್ವಾತಿ ತಮ್ಮ ಕೇಂದ್ರದಲ್ಲಿ ಕೃಷಿ ಸಂಬಂಧಿತ ತಂತ್ರಜ್ಞಾನ ಹಾಗೂ ಇತರ ಉಪಯುಕ್ತ ಮಾಹಿತಿಯನ್ನು ರೈತರಿಗೆ ತಿಳಿಸಲಾಗುತ್ತಿದೆ. ರೈತರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಹವಾಮಾನ ಮುನ್ಸೂಚನೆಯನ್ನ ಕೊಡ್ತೀವಿ. ಅದೇ ರೀತಿ ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನ ಕೂಡ ನಾವು ರೈತರಿಗೆ ವಾಟ್ಸಪ್ ಮೂಲಕ ಮಾಹಿತಿಯನ್ನು ರವಾನೆ ಮಾಡ್ತೀವಿ. ಅದಲ್ಲದೇನೆ ಈ ಒಂದು ವಾತಾವರಣದಲ್ಲಿ ಏನಾದರೂ ಏರುಪೇರು ಆದರೆ ವಾತಾವರಣದಲ್ಲಿ, ಸೊ ಅದ್ರ ಬಗ್ಗೆ ಕೂಡ ನಾವು ಮೊದಲನೇ ಮುನ್ಸೂಚನೆಯನ್ನ ನೀಡ್ತೀವಿ.
ನಲವತ್ತೇಳನೇ ಇಸ್ವಿ ಅಷ್ಟರೊಳಗಡೆ ನಾವು
ಸಂಸದ ಎಸ್ ಮುನಿಸ್ವಾಮಿ, ಪ್ರಧಾನಿ narendra modi ಅವರ ನೇತೃತ್ವ ಹಾಗೂ ಕೇಂದ್ರದ ವಿವಿಧ ಯೋಜನೆಗಳ ಯಶಸ್ವಿ ಅನುಷ್ಠಾನದಿಂದಾಗಿ ದೇಶ ಸ್ವಾವಲಂಬಿಯಾಗುತ್ತಿದೆ ಎಂದು ಹೇಳಿದರು.
ಹಿಂಗೆ ಹೋಗ್ತಾ ಇರೋದು, ಕೊಡ್ತಾ ಇರೋದು ನಾವು. ಮೊದಲು ಎರಡೇ ಹಿಂಗ್ ಹೋಗ್ಬೇಕಾಗಿ, ಇವಾಗ ಆ ತರದ್ದಿಲ್ಲ. ಆದ್ರೆ ಸನ್ಮಾನ್ಯ narendra modiಯವರು ಬಡತನದಿಂದ ಬಂದಿರ್ತಕ್ಕಂಥವ್ರು. ಹುಟ್ಟ ಶ್ರೀಮಂತರಲ್ಲ, ಇವತ್ತು ಶ್ರೀಮಂತರಲ್ಲ. ನಮ್ಮ ದೇಶನ ಶ್ರೀಮಂತ ಮಾಡ್ತಾ ಇದ್ದಾರೆ, ನಮ್ಮ ಜನಗಳನ್ನ ಶ್ರೀಮಂತರು ಮಾಡ್ತಾ ಇದ್ದಾರೆ. ಸನ್ಮಾನ್ಯ narendra modi ಅವರ ತಂದೆ ನಮ್ಮ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಆ ತರ ರೈಲ್ವೆ ಸ್ಟೇಷನ್ ಅವ್ರ ಊರಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ಟೀ ಅಂಗಡಿ ಇಟ್ಕೊಂಡಿದ್ರು.